ದುಡಿಮೆಗಿಂತ ದೇವರುಂಟ.
ನಮಸ್ತೆ ರೈತರೇ, ಈ ವಿಡಿಯೋ ಅಲ್ಲಿ ನಾವು ದಾಳಿಂಬೆ ಬೆಳೆ ಕುರಿತು ಸ್ವಲ್ಪ ಮಾಹಿತಿ ತಗೊಳ್ಳೋಣ. ಏನಪ್ಪ ಅಜೆಂಡಾ ಅಂತಂದರೆ Pruning ಮಾಡೋದು, ಅಂದರೆ ಕಟಿಂಗ್, ಕ್ರಾಪ್ ಕಟಿಂಗ್ ಮಾಡೋದು. ಕ್ರಾಪ್ ಕಟಿಂಗ್ ಆದಮೇಲೆ C O C ಏನಕ್ಕೆ ಸ್ಪ್ರೇ ಮಾಡ್ತೀವಿ, ಅದಾದಮೇಲೆ ನೆಕ್ಸ್ಟ್ ಪ್ರೋಸೆಸ್ ಏನು, ಎಥ್ರೆಲ್ ಸ್ಪ್ರೇ ಮಾಡ್ತೀವಿ. ಇವು ಮೂರು ಯಾವ ಹಂತದಲ್ಲಿ ಮಾಡಬೇಕು ಅಂತ ತಿಳ್ಕೊಳ್ಳೋಣ. ನೋಡಿ, ನಾವು ಯಾ ದಾಳಿಂಬೆ ಬೆಳೆಯಲ್ಲಿ ಬೆಳೆ ಕ್ರಾಪ್ಗೆ ಹೋಗ್ಬೇಕಂತಂದರೆ ಹದಿನೆಂಟು ತಿಂಗಳು ಮುಗ್ದಿರಬೇಕು. ಈ ಹದಿನೆಂಟೇ ಅನ್ನೋದು ಏನಕ್ಕೆ ಅಂತಂದರೆ, ಸಪೋಸ್ ನಾವೊಂದು ಹೆಣ್ಣಿಗೆ ಮದುವೆ ಮಾಡಬೇಕು ಅಂತಂದರೆ ಮೆಚುರಿಟಿ ಬಂದಿರಬೇಕಲ್ವ, ಒಂದು ಹದಿನೆಂಟು ವರ್ಷ ಆಗಿರಬೇಕು ಅಂತ ಹೇಳ್ತಾರಲ್ವ, ಅದೇ ರೀತಿ ಗಿಡಕ್ಕೂ ಹದಿನೆಂಟು ತಿಂಗಳಾಗಿರಬೇಕು. ಏನಕ್ಕೆ ಅಂತಂದರೆ ಈ ಕಾಯಿ ಬಂದಾಗ ಆ ಸ್ಟ್ರೆಸ್ನ ತಡ್ಕೊಳ್ಳೋ ಕೆಪಾಸಿಟಿ ಅದಕ್ಕಿರಬೇಕು. ಅದಕ್ಕಿಂತ ನಾವು ಕ್ರಾಪ್ಗೆ ಹೋಗೋಕ್ಕಿಂತ ಮುಂಚೆ ಈ ಥರ Pruning ಮಾಡಬೇಕು. ಇದನ್ನ ಕ್ರಾಪ್ ಕಟ್ಟಿಂಗ್ ಅಂತಲೂ ಕರಿತೀವಿ. ಇದು ಒಂದು ವರ್ಷದಲ್ಲಿ ನಾವು ಒಂದು ಮೂರು ಸಲ ಮಾಡಿರಬೇಕು, ಗಿಡ ಡೆವಲಪ್ಮೆಂಟ್ ಆಗಬೇಕು ಅಂತ. ಬಟ್ ಕ್ರಾಪ್ಗೆ ಬಿಡೋಕ್ಕಿಂತ ಮುಂಚೆ Pruning ಮಾಡೋದನ್ನ ಕ್ರಾಪ್ ಕಟ್ಟಿಂಗ್ ಅಂತೀವಿ. ಈ ಕ್ರಾಪ್ಗೆ ಹೋಗಬೇಕು ಅಂದರೆ ನಾವು ಒಂದು ಎರಡು ತಿಂಗಳನ್ನ ವಾಟರ್ನ ಸ್ಟಾಪ್ ಮಾಡಿರಬೇಕು. That period is called resting period. ನೀರನ್ನೇ ಬಿಡ್ದಿರ ಫುಲ್ ಡ್ರೈಗೆ ಬಿಟ್ಟು ಈ ಥರ ಅನ್ವಾಂಟೆಡ್ಡು ಲೀವ್ಸ್ ಅಥವಾ ಬ್ರಾಂಚಸ್ನ ತೆಗೆದು ಗಿಡನ ಫ್ರೀ ಮಾಡಬೇಕು, ಅಂದರೆ ಡೆನ್ಸಿಟಿನ ಕಡಿಮೆ ಮಾಡಬೇಕು. ಈ ಪ್ರೋಸೆಸ್ನೇ Pruning, ಕ್ರಾಪ್ ಕಟ್ಟಿಂಗ್ ಅಂತ ಕರಿತೀವಿ. ನಮಗೆ ಗಿಡದ ಕೊನೆಯ ರೆಂಬೆ ಪೆನ್ಸಿಲ್ ಸೈಜ್ ಇರೋಷ್ಟು ಕಟ್ ಮಾಡಬೇಕು. ಒಂದು ನಾಲ್ಕು ನಾಲ್ಕು ಇಂಚು ಐದು ಇಂಚು ಆ ಥರ ಕಟ್ ಮಾಡಿದ್ರೆ ಪೆನ್ಸಿಲ್ ಸೈಜ್ ಸಿಗುತ್ತೆ. ಆವಾಗ ಕೊನೆಯಲ್ಲಿ ಬಿಡೋ ಕಾಯಿ ಸಹ ತಡೆಯೋ ಕೆಪಾಸಿಟಿ ಇರುತ್ತೆ ಆ ರೆಂಬೆಗೆ. ಸೊ ಈ ಪ್ರೋಸೆಸ್ನ ನಾವು Pruning ಅಂತ ಕರೆಯೋದು. ಇದರಲ್ಲಿ ಮೇಜರ್ ಅನ್ವಾಂಟೆಡ್ಡು ಬ್ರಾಂಚಸ್ನ ತೆಗಿತೀವಿ. ವಾಟರ್ ಶೂಟ್ ಕೆಳಗಡೆ ನೋಡ್ಬೋದು ನೀವು, ಈ ವಾಟರ್ ಶೂಟ್ ತೆಗಿತೀವಿ. ಈ ವಾಟರ್ ಶೂಟ್ ಏನಕ್ಕೆ ಅಂತಂದರೆ ಇದು ತುಂಬ ಸಾರಾನ ಎಳ್ಕೊಳ್ಳುತ್ತೆ, ಚಿಗುರು ಜಾಸ್ತಿ ಬರುತ್ತೆ, ಬಟ್ ನಮ್ಗೆ ಅದರಿಂದ ಏನು ಯೂಸ್ ಇಲ್ಲ. ಈ Pruning ಆದಮೇಲೆ ಕೆಳಗಡೆ ಬಿದ್ದಿರುತ್ತಲ್ವ, ಈ ಲೀವ್ಸ್ನ ಭೂಮಿ ಮೇಲೆ ಬಿದ್ದಿರೋ ಅನ್ವಾಂಟೆಡ್ ಬ್ರಾಂಚಸ್ನ ತೆಗೆದು ತೋಟದಿಂದ ಆಚೆ ಹಾಕಬೇಕು. ಅದರಲ್ಲಿ ಮುಳ್ಳಿರುತ್ತೆ, ಮತ್ತು ನಮಗೆ ಕೆಲಸ ಮಾಡುವಾಗ ನಮ್ಮ ಕಾಲಿಗೆ ಎಲ್ಲ ತಗುಲುತ್ತೆ. ನಾವು ಸ್ಪ್ರೇಸ್ ಎಲ್ಲ ಮಾಡುವಾಗ ನಾವು ಲೇಬರ್ನ ಇಕ್ಕಿ ಒಂದು ನಾಲ್ಕೈದು ಗಿಡಕ್ಕೆ ಒಂದೊಂದು ಹತ್ರ ಉಡ್ಡೆ ಮಾಡಿ ಅದನ್ನು ಒಂದು ಮಕ್ರಿಯಲ್ಲಿ ಅಥವಾ ಟಬ್ಬಲ್ಲಿ ತುಂಬಿಕೊಂಡು ತೋಟದಿಂದ ಆಚೆ ಹಾಕ್ತೀವಿ ಹಾಕಿದ್ವಿ. ಆ ಪ್ರೋಸೆಸ್ಸು ನೀವು ನೋಡ್ಬೋದು ಈ ವಿಡಿಯೋ ಅಲ್ಲಿ. ಎಸ್, ಈ ಥರ ಎಲ್ಲ ಕೆಳಗಡೆ ಬಿದ್ದಿರೋ ಬ್ರಾಂಚಸ್ನ ಉಡ್ಡೆ ಮಾಡಿದ್ದೀವಿ, ನೋಡ್ಬೋದು ನಿಮಗೆ ಉಡ್ಡೆ ಕಾಣಿಸ್ತಿದೆ. ಇದನ್ನ ಎತ್ತಿ ತೋಟದಿಂದ ಆಚೆ ಹಾಕಿದ್ದೀವಿ. ಇಲ್ಲಿಗೆ Pruning ಮುಗೀತು. After sixteen or eighteen months of planting ಮಾಡ್ತಿರೋದು ಕ್ರಾಪ್ ಕಟಿಂಗ್.
ಇದಾದಮೇಲೆ ನಾವೇನು ಮಾಡಬೇಕು ಅಂತಂದರೆ ಮಾರನೇ ದಿವಸ ಸಿ ಒ ಸಿನ ಸ್ಪ್ರೇ ಮಾಡಬೇಕಾಗುತ್ತೆ, ಇಲ್ಲ ಬೋರ್ಡ ತಂದು ಸ್ಪ್ರೇ ಮಾಡಬೇಕಾಗುತ್ತೆ. ಏನಕ್ಕೆ ಅಂತಂದರೆ ನಾವು ಕತ್ರಿಯಲ್ಲಿ ಕಟ್ ಮಾಡಿರ್ತೀವಲ್ವ, ಆ ಗಾಯಗಳಾಗಿರುತ್ತೆ. ಆ ಗಾಯಗಳಿಂದ ಗಿಡಕ್ಕೆ ನಂಜಾರ ಈ ಥರ ಏನೂ ಆಗಬಾರ್ದು ಅಂತ C O C spray ಮಾ ಸ್ಪ್ರೇ ಮಾಡ್ತಿದ್ದೀವಿ ನಾವು. ಎಸ್, ಸಿ ಒ ಸಿನ ಎಲ್ಲ ಗಿಡಗಳಿಗೂ ಸ್ಪ್ರೇ ಮಾಡಿದ್ದಾಯಿತು. C O C spray ಮಾಡಿದಾದಮೇಲೆ ನಾವು ಸಿ ಒ ಸಿ ಯಾವಾಗ ಸ್ಪ್ರೇ ಮಾಡೋದು ಅಂತಂದರೆ ಕಟ್ಟಿಂಗ್ ಆದಮೇಲೆ ಮಾರನೇ ದಿವಸನೇ, ಇಲ್ಲ ಎರಡು ದಿವಸ ಸ್ಪ್ರೇ ಮಾಡಬೇಕು. ಅದಾದಮೇಲೆ ಐದು ದಿನಕ್ಕೆ ಇತ್ರೇಲ್ ಇತ್ರೇಲು ಒಂದು ಇನ್ನೂರು ಲೀಟ್ರ್ ನೀರಿಗೆ ಅರ್ಧ ಲೀಟ್ರ್ ಇತ್ರೇಲು, ಒಂದು litre nano D A P, ಅರ್ಧ ಲೀಟ್ರ್ ಕುರೇಕನ್ ಮಿಕ್ಸ್ ಮಾಡಿದ್ದೀವಿ. ನ್ಯಾನೋ ಡಿ ಎ ಪಿ ಆದರೂ ಹಾಕ್ಕೋಬೋದು, ಐವತ್ತೆರಡು ಮೂವತ್ತ್ನಾಲ್ಕು ಈ ಗೊಬ್ಬರ ಆದರೂ ಮಿಕ್ಸ್ ಮಾಡ್ಕೋಬೋದು. ಇದು ಸಿ ಒ ಸಿ ಸ್ಪ್ರೇ ಮಾಡಿದ್ದಾದಮೇಲೆ ಫೈವ್ ಡೇಸ್ಗೆ ಸ್ಪ್ರೇ ಮಾಡ್ತಿದ್ದೀವಿ. ಈ ಇತ್ರೇಲ್ ಏನಕ್ಕಪ್ಪ ಸ್ಪ್ರೇ ಮಾಡೋದು ಅಂತಂದರೆ ಈ ಹಳೆ ಲೀವ್ಸ್ ಎಲ್ಲ ಶೆಡ್ಡಿಂಗ್ ಆಗಿಬಿಡುತ್ತೆ, ಅಂದರೆ ಕೆಳಗಡೆಗೆ ಬಿದ್ದೋಗುತ್ತೆ, ನಮಗೆ ಹೊಸ ಚಿಗುರು ಬರುತ್ತೆ. ಮತ್ತು ಈ ಇತ್ರೇಲ್ ಸ್ಪ್ರೇ ಮಾಡಿದ್ದಾದಮೇಲೆ ಹನ್ನೆರಡು ದಿನ ನಮಗೆ ಒಂದು ಎರಡು ವಾರದಲ್ಲಿ ಬೆಡ್ ಪ್ರಿಪ್ರೇಷನ್ ಎಲ್ಲ ಮಾಡಿಕೊಂಡು ಆ ಬೆಡ್ಗೆ ಗೊಬ್ಬರಗಳೆಲ್ಲ ತುಂಬಿಕೊಂಡು ನಾವು ಫಸ್ಟ್ ವಾಟ್ರಿಂಗ್ ಮಾಡಬೇಕಾಗುತ್ತೆ. ನೀವು ನೋಡ್ಬೋದು, ಇತ್ರೇಲ್ ಸ್ಪ್ರೇ ಮಾಡಿ ನಮ್ಮದು ಎಂಟು ದಿನ ಆಗಿತ್ತು. ಈ ಥರ ಲೀವ್ಸ್ ಎಲ್ಲ ಶೆಡ್ ಆಗಿದ್ದೆ. ಹನ್ನೆರಡು ದಿವಸಕ್ಕೆ eighty seventy to eighty percent leaves ಎಲ್ಲ ಕೆಳಗಡೆ ಬಿದ್ದೋಗ್ಬಿಡುತ್ತೆ. ಈ ಇತ್ರೇಲ್ ಸ್ಪ್ರೇ ಮಾಡಿದ ಮೂರು ದಿವಸಕ್ಕೆ, ಎರಡರಿಂದ ಮೂರು ದಿವಸಕ್ಕೆ ನಮಗೆ ಎಲೆಗಳು ಉದುರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಕುರೇಕನ್ ಏನಕ್ಕೆ ಮಿಕ್ಸ್ ಮಾಡಿದ್ದು ಅಂತಂದರೆ ಈ ಕೆಲವು ಅಫಿಡ್ಸ್ ಎಲ್ಲ ಇರುತ್ತೆ, ಗ್ರಾಸ್ ಹೋಪರ್ಸು ಈ ಥರವೆಲ್ಲ ಇರುತ್ತಲ್ವ, ಅದನ್ನೆಲ್ಲ ಸತ್ತೋಗ್ಬಿಡ್ಬೇಕು ಅಂತ ಕುರೇಕನ್ ಮಿಕ್ಸ್ ಮಾಡ್ಕೊಂಡ್ವಿ. ಎಸ್, ಈ ವಿಡಿಯೋ ಅಲ್ಲಿ crop cutting, C O C, ಇತ್ರೇಲ್ ಎಲ್ಲ ಬಗ್ಗೆ ಮಾಹಿತಿ ತಿಳಿಸಿದ್ದೀವಿ. ಮುಂದಿನ ವಿಡಿಯೋ ಅಲ್ಲಿ ಬೆಡ್ ಪ್ರಿಪ್ರೇಷನ್ ಮತ್ತು ಫಸ್ಟ್ ವಾಟ್ರಿಂಗ್ ಬಗ್ಗೆ ಮಾಹಿತಿ ತಿಳಿಸ್ತೀವಿ. ದಯವಿಟ್ಟು ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದ. Thank you.